ಎಲ್ಲರಿಗೂ ನಮಸ್ಕಾರ. ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯ ಪಯಣದ 32ನೇ ಭಾಗದಲ್ಲಿದ್ದೇವೆ. ಗುರುಗಳಾದ ಶ್ರೀರಾಮಕೃಷ್ಣ ಪರಮಹಂಸರನ್ನು ಕಳೆದುಕೊಂಡ ಶಿಷ್ಯವರ್ಗದವರು ಏನು ಮಾಡುತ್ತಿದ್ದಾರೆ ಎಂದು ನೋಡೋಣ ಬನ್ನಿ. ಇದಕ್ಕೂ ಮುಂಚೆ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಎಂದು ಹೇಳಬಯಸುತ್ತೇನೆ. ಭಾರನಗರ ಮಠ. ಶ್ರೀರಾಮಕೃಷ್ಣರ ನಿರ್ಯಾಣ ನಂತರ ಅವರ ಶಿಷ್ಯವರ್ಗ ನರೇಂದ್ರನ ನೇತೃತ್ವದಲ್ಲಿ ಕಾಶೀಪುರದ ತೋಟದ ಮನೆಯಲ್ಲಿಯೇ ಕೆಲವು ಕಾಲ ಇದ್ದರು. ಶ್ರೀರಾಮಕೃಷ್ಣರ ಅವಶೇಷವನ್ನು ಅವರು ಜೀವಿಸುತ್ತಿದ್ದ ಕೋಣೆಯೊಳಗೆ ಇಟ್ಟು ಪ್ರತಿದಿನವೂ ಪೂಜೆಯನ್ನು ಮಾಡುತ್ತಿದ್ದರು. ಗೃಹಸ್ಥ ಶಿಷ್ಯರಲ್ಲಿ ಪ್ರಮುಖನಾದ ರಾಮಚಂದ್ರ ದತ್ತ ಎಂಬುವನು ಕಾಕೂರ ಗಾಚಿ ಎಂಬಲ್ಲಿ ಯೋಗ ಧ್ಯಾನವೆಂಬ ಆಶ್ರಮವನ್ನು ಕಟ್ಟಿದನು. ಅಲ್ಲಿಗೆ ಶ್ರೀರಾಮಕೃಷ್ಣರ ಆಸ್ತಿಯನ್ನು ತೆಗೆದುಕೊಂಡು ಹೋಗಬೇಕೆಂದು ಶ್ರೀರಾಮಕೃಷ್ಣರ ಸನ್ಯಾಸಿ ಶಿಷ್ಯರನ್ನು ಕೇಳಿಕೊಂಡನು. ಅವರು ಕೊಡಲು ಒಪ್ಪಲಿಲ್ಲ. ಅವರ ಪಾಲಿಗೆ ಶ್ರೀರಾಮಕೃಷ್ಣರ ನೆನಪನ್ನು ಕೊಡತಕ್ಕದ್ದು ಈಗ ಅವರ ಅವಶೇಷ ಒಂದೇ ಆಗಿತ್ತು. ಉಳಿದವರು ಯಾರು ಒಪ್ಪಿದರೂ ಶಶಿ ಮತ್ತು ನಿರಂಜನ ಅದನ್ನು ಒಪ್ಪುತ್ತಿರಲಿಲ್ಲ. ಅವರು ನರೇಂದ್ರನ ಹತ್ತಿರ ಬಂದು ಕೇಳಿಕೊಂಡರು. ಆಗ ನರೇಂದ್ರ ತನ್ನ ಇತರ ಗುರುಭಾಯಿಗಳಿಗೆ ಹೀಗೆ ಹೇಳಿ ಅವರನ್ನು ಒಪ್ಪಿಸಿದನು. ಶ್ರೀರಾಮಕೃಷ್ಣರ ಶಿಷ್ಯರು ಅವರ ಅಸ್ಥಿಗಾಗಿ ಜಗಳಕಾದರು ಎಂದು ಜನ ಹೇಳದೇ ಇರಲಿ. ಅವರು ಆಸ್ತಿಯನ್ನು ತೆಗೆದುಕೊಂಡು ಹೋಗಲಿ. ನಾವು ಶ್ರೀ ಗುರುದೇವನ ಬೋಧನೆಯ ಮೇರೆಗೆ ಜೀವನವನ್ನು ರೂಪಿಸಿಕೊಳ್ಳೋಣ. ನಾವು ಅವರ ಆದರ್ಶಕ್ಕೆ ತಕ್ಕಂತೆ ನಡೆದುಕೊಂಡರೆ ಕೇವಲ ಅವರ ಅವಶೇಷಗಳನ್ನು ಪೂಜಿಸುವುದಕ್ಕಿಂತ ಹೆಚ್ಚನ್ನು ಸಾಧಿಸಿದಂತೆ ಆಗುವುದು. ಆಸ್ತಿಯನ್ನು ತೆಗೆದುಕೊಂಡು ಹೋಗುವ ದಿನ ಮುಂದಿನ ದಿನರಾತ್ರಿ ಶಿಷ್ಯರು ಪುನಃ ಯೋಚಿಸತೊಡಗಿದರು. ಎಲ್ಲವನ್ನೂ ಅವರಿಗೆ ಏತಕ್ಕೆ ಕೊಡಬೇಕು? ಅವರಿಗೆ ಸ್ವಲ್ಪ ಭಾಗವನ್ನು ಕೊಟ್ಟು ನಾವು ಉಳಿವುದನ್ನು ಇಟ್ಟುಕೊಳ್ಳೋಣ ಎಂದು ತೀರ್ಮಾನ ಮಾಡಿದರು. ನರೇಂದ್ರನ ಅನುಮತಿಯೊಂದಿಗೆ ಅಸ್ಥಿಯ ಬಹುಭಾಗವನ್ನು ಬೇರೆ ಒಂದು ಪಾತ್ರೆಗೆ ವರ್ಗಾಯಿಸಿ ಶಿಷ್ಯರು ಅದನ್ನು ಬಲರಾಮನ ಮನೆಗೆ ಕಳುಹಿಸಿದರು. ಮಾರನೆಯ ದಿನ ರಾಮಚಂದ್ರ ದತ್ತನ ಕಡೆಯವರು ಬಂದಾಗ ಮೊದಲನೆಯ ಅಸ್ಥಿಯ ಪಾತ್ರೆಯನ್ನು ಅವರಿಗೆ ಕೊಟ್ಟು ಕಳುಹಿಸಿದರು. ಅವರು ಅದನ್ನು ಯೋಗಧ್ಯಾನದಲ್ಲಿ ಪ್ರತಿಷ್ಠೆ ಮಾಡಿ ಪ್ರತಿ ವರ್ಷವೂ ಉತ್ಸವವನ್ನು ಆಚರಿಸತೊಡಗಿದರು. ಶ್ರೀ ಶಾರದಾದೇವಿಯವರು ಬೃಂದಾವನಕ್ಕೆ ಲಟ್ಟು ಮತ್ತು ಯೋಗಾನಂದರೊಡನೆ ತೀರ್ಥಯಾತ್ರೆಗೆ ಹೋದಾಗ ಶ್ರೀರಾಮಕೃಷ್ಣರ ಅವಶೇಷದ ಒಂದು ಭಾಗವನ್ನು ಜೊತೆಯಲ್ಲಿಯೇ ತೆಗೆದುಕೊಂಡು ಹೋಗಿ ಪ್ರತಿದಿನವೂ ಅದಕ್ಕೆ ಪೂಜೆಯನ್ನು ಮಾಡುತ್ತಿದ್ದರು. ಅದರ ಸ್ವಲ್ಪ ಭಾಗವನ್ನು ಹರಿದ್ವಾರ, ಕಾಶಿ ಮುಂತಾದ ಪವಿತ್ರ ಸ್ಥಳದಲ್ಲಿ ವಿಸರ್ಜಿಸುವುದಕ್ಕೆ ಕಳುಹಿಸಿ ಉಳಿದುದನ್ನು ಹಿಂತಿರುಗಿ ಬಂದ ಮೇಲೆ ನರೇಂದ್ರನಾಥನ ವಶಕ್ಕೆ ಕೊಟ್ಟರು. ಕಾಫಿಪುರದ ತೋಟದ ಮನೆಯನ್ನು ಬಿಡಬೇಕಾಗಿ ಬಂದಿತು. ಶ್ರೀರಾಮಕೃಷ್ಣರು ಜೀವಿಸುತ್ತಿದ್ದಾಗಲೇ ಕೆಲವು ಶಿಷ್ಯರು ತಮ್ಮ ಮನೆಯನ್ನು ತ್ಯಜಿಸಿ ಅವರ ಸೇವೆಯಲ್ಲಿ ನಿರತರಾಗಿದ್ದರು. ತಾರಕ, ಲಟು, ಗೋಪಾಲ ಇವರುಗಳೇ ಅವರು. ಅವರಿಗೆ ಪುನಃ ಮನೆಗೆ ಹಿಂದಿರುಗಿ ಹೋಗಲು ಇಚ್ಛೆಯಾಗಲಿಲ್ಲ. ಶ್ರೀ ಶಾರದಾದೇವಿಯೊಡನೆ ಲಟ್ಟು ಮತ್ತು ಯೋಗಿ ಬೃಂದಾವನಕ್ಕೆ ಹೋಗಿದ್ದರು. ತಾರಕ ಕೆಲವು ದಿನಗಳಲ್ಲಿಯೇ ಅವರನ್ನು ಅನುಸರಿಸಿದನು. ಯುವಕ ಶಿಷ್ಯರು ಸನ್ಯಾಸಿಗಳಾಗಿ ಮನೆಯನ್ನು ತ್ಯಜಿಸಬೇಕೆಂದು ನರೇಂದ್ರ ಇಚ್ಛಿಸಿದ.
ಆದರೆ ಆ ಯುವಕರ ತಂದೆ ತಾಯಿಗಳಾದರೂ ಆ ಹುಡುಗರು ಮನೆ ಬಿಟ್ಟು ಹೋಗುವುದನ್ನು ಒಪ್ಪಲಿಲ್ಲ. ಶ್ರೀರಾಮಕೃಷ್ಣರು ಬದುಕಿದ್ದ ಕಾಲದಲ್ಲಿ ಏನೋ ಅವರ ಸೇವೆಗಾಗಿ ಸ್ಕೂಲು ಕಾಲೇಜುಗಳನ್ನು ಮರೆಯಬಹುದಾಗಿತ್ತು. ಈಗ ಅವರು ತೀರಿಹೋದ ಮೇಲೆ ಹುಡುಗರು ಮುಂದೆ ಯಾವುದಾದರೂ ಕೆಲಸಕ್ಕೆ ಕೈ ಹಾಕಿ ಅದರಲ್ಲಿ ನಿರತರಾಗಬೇಕೆಂದು ಆಪೇಸಿದರು. ತಂದೆ ತಾಯಿಗಳಿಗೆ ಹುಡುಗರು ಎಲ್ಲಾ ಬಿಟ್ಟು ಸನ್ಯಾಸಿಗಳಾಗುವುದು ಇಚ್ಛೆಯಿರಲಿಲ್ಲ. ಕೆಲವು ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಮನೆಗೆ ಬರುವುದಕ್ಕೆ ಬಲಾತ್ಕಾರ ಮಾಡಿದರು. ಅವರು ವಿಧಿಯಿಲ್ಲದೆ ಮನೆಗಳಿಗೆ ಹಿಂತಿರುಗಿ ತಮ್ಮ ಅಧ್ಯಯನವನ್ನು ಮುಂದುವರೆಸತೊಡಗಿದರು. ಆದರೆ ಯಾರೂ ಮನೆಗೆ ಹಿಂತಿರುಗಿ ಹೋಗದೆ ಎಂದು ಶಪಥ ತೊಟ್ಟಿದ್ದರು. ಅವರು ವಾಸಿಸುವುದಕ್ಕೆ ಒಂದು ಸ್ಥಳವಿರಲಿಲ್ಲ. ಶ್ರೀರಾಮಕೃಷ್ಣರ ಗೃಹಸ್ಥ ಶಿಷ್ಯನಾದ ಸುರೇಂದ್ರನಾಥ ಎಂಬುವನು ಶ್ರೀರಾಮಕೃಷ್ಣರು ಬದುಕಿರುವ ಪರ್ಯಂತ ಅವರ ಖರ್ಚಿಗೆ ತಗಲುವ ಬಹುಪಾಲು ವೆಚ್ಚವನ್ನು ವಹಿಸುತ್ತಿದ್ದನು. ಈಗ ಆ ವೆಚ್ಚವೆಲ್ಲ ಉಳಿಯಿತು. ಒಂದು ದಿನ ಸುರೇಂದ್ರನಿಗೆ ಒಂದು ಅನುಭವ ಆಯಿತು. ಅವನಿಗೆ ಶ್ರೀರಾಮಕೃಷ್ಣರು ಕಾಣಿಸಿಕೊಂಡು, ನೀನೇನು ಮಾಡುತ್ತಿರುವೆ? ನನ್ನ ಮಕ್ಕಳು ನಿರ್ಗತಿಕರಾಗಿದ್ದಾರೆ, ಅವರಿಗಾಗಿ ಏನಾದರೂ ವ್ಯವಸ್ಥೆ ಮಾಡು ಎಂದು ಆದೇಶವಿತ್ತರು. ಮಾರನೆಯ ದಿನವೇ ನರೇಂದ್ರನಾಥನನ್ನು ಕಂಡು, ಶ್ರೀರಾಮಕೃಷ್ಣರ ತರುವಾಯ ಗೃಹಸ್ಥರಿಗೆ ಪ್ರಾಪಂಚಿಕ ವ್ಯಾಕುಲದಿಂದ ಪಾರಾಗುವ ಒಂದು ಸ್ಥಳವಿಲ್ಲ. ನಿಮ್ಮಂತಹ ತ್ಯಾಗಿಗಳೇ ಒಂದು ಕಡೆ ನಿಂತು ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿದರೆ ಗೃಹಸ್ಥರು ಮಧ್ಯ ಮಧ್ಯ ಆ ಸ್ಥಳಕ್ಕೆ ಬಂದು ಶಾಂತಿಯನ್ನು ಪಡೆದುಕೊಂಡು ಹೋಗಬಹುದು. ಅದಕ್ಕಾಗಿ ಶ್ರೀರಾಮಕೃಷ್ಣರು ಬದುಕಿದ್ದ ಕಾಲದಲ್ಲಿ ಎಷ್ಟು ಹಣವನ್ನು ಅವರ ಸೇವೆಗೆ ಕೊಡುತ್ತಿದ್ದೇನೋ ಅದನ್ನೇ ಶ್ರೀರಾಮಕೃಷ್ಣರ ಯುವಕ ಶಿಷ್ಯವರ್ಗಕ್ಕೆ ಕೊಡಲು ಸಿದ್ಧನಾಗಿರುವೇನು. ಮನೆಯ ಬಾಡಿಗೆ ಮತ್ತು ಕೆಲವು ಜನ ಸರಳ ಜೀವನ ಮಾಡಲು ಎಷ್ಟು ವೆಚ್ಚ ತಗಲುವುದೋ ಅದೆಲ್ಲವನ್ನು ನಾನೇ ವಹಿಸಿಕೊಳ್ಳುತ್ತೇನೆ ಎಂದ. ನರೇಂದ್ರನಿಗೆ ಅದನ್ನು ಕೇಳಿ ತುಂಬ ಸಂತೋಷವಾಯಿತು. ನರೇಂದ್ರ ಭಾರನಗರದಲ್ಲಿ ಒಂದು ಮನೆಯನ್ನು ಗೊತ್ತು ಮಾಡಿದರು. ಅದಕ್ಕೆ ಬಾಡಿಗೆ ತಿಂಗಳು 10 ರೂಪಾಯಿ. ಆ ಮನೆಯನ್ನು ದೆವ್ವದ ಮನೆಯೆಂದು ಜನ ಹೇಳುತ್ತಿದ್ದರಿಂದ ಅದರಲ್ಲಿ ಇರಲು ಯಾರೂ ಒಪ್ಪುತ್ತಿರಲಿಲ್ಲ. ಜೊತೆಗೆ ತುಂಬಾ ಹಳೆಯದು ಬೇರೆ, ಹಲವು ಭಾಗಗಳು ಕುಸಿದು ಬಿದ್ದು ಹೋಗುತ್ತಿತ್ತು. ಆ ಮನೆಗೆ 2 ಅಂತಸ್ತಿತ್ತು. ಕೆಳಗಿನ ಅಂತಸ್ತಿನಲ್ಲಿ ಹಲ್ಲಿ ಹಾವುಗಳು ಮನೆ ಮಾಡಿಕೊಂಡಿದ್ದವು. ಮನೆಗೆ ಬರುವ ವರಾಂಡವಾದರೂ ಬಿರುಕು ಬಿಟ್ಟು ಇಂದೋ ನಾಳೆಯೋ ಬೀಳುವ ಸ್ಥಿತಿಯಲ್ಲಿತ್ತು. ಸಾಧುಗಳೆಲ್ಲ ಇದ್ದ ಮುಖ್ಯ ಕೋಣೆಯು ಅದೇ ದುರವಸ್ಥೆಯಲ್ಲಿದ್ದಿತು. ಮನೆಯ ಪೂರ್ವದಲ್ಲಿದ್ದ ಒಂದು ಕೋಣೆಯನ್ನೇ ಪೂಜಾ ಮಂದಿರವಾಗಿ ಮಾಡಿಕೊಂಡರು. ಮನೆಯ ಪಶ್ಚಿಮಕ್ಕೆ ಒಂದು ಸೊಪ್ಪು ಸದೆಗಳಿಂದ ಬೆಳೆದುಕೊಂಡು ಹೋದ ತೋಟವಿತ್ತು. ಮನೆ ಹಿಂದೆ ಒಂದು ಕೊಳವಿತ್ತು. ಆ ನೀರಿನ ಮೇಲೆ ಪಾಚಿ ಬೆಳೆದುಕೊಂಡು ಹೋಗಿ ಸೊಳ್ಳೆಯ ತವರು ಮನೆಯಾಗಿತ್ತು. ಮನೆಯನ್ನು ನೋಡಿದರೆ ಯಾವುದೋ ಭೂತದ ಮನೆಯ ಜ್ಞಾಪಕ ಬರುತ್ತಿತ್ತು. ಆದರೂ ಅದನ್ನೇ ತೆಗೆದುಕೊಂಡರು. ಏಕೆಂದರೆ ಬಾಳಿಗೆ ಬಹಳ ಕಡಿಮೆ. ಗಂಗಾ ನದಿಯ ಸಮೀಪದಲ್ಲಿತ್ತು ಮತ್ತು ಶ್ರೀರಾಮಕೃಷ್ಣರ ಸಮಾಧಿ ಸ್ಥಳಕ್ಕೆ ಹತ್ತಿರವಿತ್ತು. ಸನ್ಯಾಸಿಗಳಾದರೂ ಇರುವುದಕ್ಕೆ ಒಂದು ಸ್ಥಳ ಸಿಕ್ಕಿತು ಮತ್ತು ಈ ಸ್ಥಳ ಗಲಾಟೆಯ ಕಲ್ಕತ್ತೆಯಿಂದ ದೂರದಲ್ಲಿದ್ದರಿಂದ ಪ್ರಶಾಂತ ವಾತಾವರಣವಿತ್ತು. ಮೊದಲು ಬೃಂದಾವನದಿಂದ ಹಿಂತಿರುಗಿ ಬಂದ ತಾರಕ ಮತ್ತು ಗೋಪಾಲ ದಾದಾ ಇವರು ಮಾತ್ರ ಇಲ್ಲಿ ವಾಸ ಮಾಡುತ್ತಿದ್ದರು.
ಉಳಿದವರು ತಮ್ಮ ತಮ್ಮ ಮನೆಗಳಿಗೆ ಹೋಗಿ ಇಲ್ಲಿಗೆ ಬಂದು ಹೋಗುತ್ತಿದ್ದರು. ಮತ್ತೆ ಕೆಲವರಾದರೂ ಯಾತ್ರೆಗೆ ಹೋಗಿದ್ದರು. ರಾಕಾಲ ಮಂಕಿರದಲ್ಲಿದ್ದನು. ಕಾಳಿ, ಯೋಗಿನ್, ಲಟ್ಟು ಇವರು ಬೃಂದಾವನದಲ್ಲಿ ಶ್ರೀ ಶಾರದಾದೇವಿಯರೊಡನೆ ಇದ್ದರು. ನರೇಂದ್ರನಾದರೂ ಮಧ್ಯ ಮಧ್ಯ ಮನೆಗೆ ಹೋಗಿ ಬರಬೇಕಾಗಿತ್ತು. ಏಕೆಂದರೆ ಅವನ ಮನೆಗೆ ಸಂಬಂಧಪಟ್ಟ ಕೇಸು ಕೋರ್ಟಿನಲ್ಲಿ ನಡೆಯುತ್ತಿತ್ತು. ಅವನೇ ಮನೆಗೆ ಹಿರಿಯನಾದುದರಿಂದ ಅದರ ಇತ್ಯರ್ಥವನ್ನು ಮಾಡಬೇಕಾಗಿತ್ತು.
ನರೇಂದ್ರನ ಮನೆಯ ವ್ಯವಹಾರ ಪೂರೈಸಿದ ಮೇಲೆ ಅವರ ಜೀವನೋಪಾಯಕ್ಕೆ ಹನಿ ಮಾಡಿ ಒಂದೇ ಸಲ ಬಾರಾನಗರ ಮಟ್ಟಕ್ಕೆ ಬಂದುಬಿಟ್ಟರು. ಅವರು ಬಂದು ನೆಲೆಸಿದ ಮೇಲೆ ಮನೆಗೆ ಹಿಂತಿರುಗಿ ಹೋಗಿದ್ದ ಹುಡುಗರೊಡನೆ ಲೌಕಿಕ ವಿದ್ಯೆಯಿಂದ ಆಧ್ಯಾತ್ಮಿಕ ಜೀವನಕ್ಕೆ ಏನೂ ಪ್ರಯೋಜನವಾಗುವುದಿಲ್ಲವೆಂದು, ನಾವೆಲ್ಲ ಮುಂದೆ ಒಂದು ಸನ್ಯಾಸಿಗಳ ಸೋದರಕೂಟವಾಗಬೇಕೆಂದು ಅವರ ಇಚ್ಛೆಯಾಗಿದ್ದಿತೆಂದು, ಅದಕ್ಕಾಗಿ ಅವರು ತಮ್ಮ ಜೀವನದ ಕೊನೆಯ ಕಾಲದಲ್ಲಿ ಕಾವಿ ಬಟ್ಟೆಯನ್ನು ಕಟ್ಟಿದ್ದಾರೆಂದು ಹೇಳಿದನು. ನರೇಂದ್ರನ ಮಾತಿನ ಸಮೂಹನಾಸ್ತ್ರದ ಮುಂದೆ ಅವರಿಗೆ ಮಾತನಾಡಲು ಶಕ್ತಿಯಿರಲಿಲ್ಲ. ಬಾರಾನಗರ ಮಟ್ಟಕ್ಕೆ ಒಮ್ಮೆ ಬಂದ ಮೇಲೆ, ಆ ಸಹೋದರ ಪ್ರೀತಿಯನ್ನು ಅನುಭವಿಸಿದ ಮೇಲೆ ಮನೆಯ ಗೀಳು ಬಿಟ್ಟುಹೋಗಿತ್ತು. ನರೇಂದ್ರ ಶ್ರೀರಾಮಕೃಷ್ಣರ ಸನ್ಯಾಸಿ ಶಿಷ್ಯರನ್ನೆಲ್ಲ ಆಕರ್ಷಿಸಿ ಒಂದುಗೂಡಿಸಿದರು. ಅಲ್ಲಿ ಅವರೆಲ್ಲ ಸಾಧನೆ ಭಜನೆಯಲ್ಲಿ ನಿರತರಾದರು. ಶ್ರೀರಾಮಕೃಷ್ಣರ ಜೀವನದ ಘಟನೆಗಳು, ಅವರು ಮಾಡಿದ ಉಪದೇಶಗಳು ಇವುಗಳನ್ನು ನರೇಂದ್ರ ಇತರರಿಗೆ ಮನಮುಟ್ಟುವಂತೆ ಹೇಳುತ್ತಿದ್ದರು. ಇಲ್ಲಿ ಅಣ್ಣನಂತೆ ಅವರನ್ನೆಲ್ಲ ನೋಡಿಕೊಳ್ಳುತ್ತಿದ್ದರು. ನರೇಂದ್ರ ಎಲ್ಲಕ್ಕಿಂತ ಹೆಚ್ಚಾಗಿ ಅದ್ಭುತವಾದ ಅಮೋಘವಾದ ಪ್ರೇಮದಿಂದ ಗುರುಬಾಯಿಗಳನ್ನೆಲ್ಲ ಒಂದುಗೂಡಿಸಿದರು. ಕೆಲವು ದಿನಗಳಾದ ಮೇಲೆ ಬಾಬುರಾಮನ ತಾಯಿ ನರೇಂದ್ರನ ಗುರುಬಾಯಿಗಳಿಗೆ ಕಲ್ಕತ್ತೆಗೆ ಸುಮಾರು 30 ಮೈಲಿಗಳ ದೂರದಲ್ಲಿರುವ ಅಂಟುಪುವ್ವುದಕ್ಕೆ ಬರಬೇಕೆಂದು ಆಮಂತ್ರಣವನ್ನು ಕಳುಹಿಸಿದ್ದರು. ನರೇಂದ್ರ ಸಂತೋಷದಿಂದ ಒಪ್ಪಿಕೊಂಡು ಬಾಬುರಾಮ, ಶರತ್, ಶಶಿ, ತಾರಕ, ಕಾಳಿ, ನಿರಂಜನ, ಗಂಗಾಧರ, ಶಾರದಾ ಇವರುಗಳೊಡನೆ ಅಲ್ಲಿಗೆ ಹೋದರು. ಅಲ್ಲಿ ತೀವ್ರವಾದ ಧ್ಯಾನದಲ್ಲಿ ಕಾಲವನ್ನು ಕಳೆದರು. ಪುರುಷಸಿಂಹರಾಗುವುದೇ ನಮ್ಮ ಜೀವನದ ಗುರಿಯಾಗಬೇಕು, ಇದೊಂದು ನಮ್ಮ ಸಾಧನವಾಗಬೇಕು. ಬರೀ ಪಾಂಡಿತ್ಯದಿಂದ ಪ್ರಯೋಜನವಿಲ್ಲ. ಈ ಪ್ರಪಂಚದ ಪ್ರಲೋಭಗಳು ನಮ್ಮ ಮನಸ್ಸನ್ನು ಕ್ಷಣಕಾಲವೂ ತಮ್ಮ ಕಡೆಗೆ ಸೆಳೆಯದಿರಲಿ. ಭಗವಂತನ ಸಾಕ್ಷಾತ್ಕಾರವೇ ನಮ್ಮ ಏಕಮಾತ್ರ ಗುರಿಯಾಗಬೇಕು. ಶ್ರೀರಾಮಕೃಷ್ಣರ ಜೀವನವೇ ಅದಕ್ಕೆ ಜ್ವಲಂತ ಉದಾಹರಣೆ. ನಾವು ಭಗವಂತನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕು ಎಂದು ಇತರರನ್ನು ಹುರಿದುಂಬಿಸಿದನು. ಶ್ರೀರಾಮಕೃಷ್ಣರ ವಿಷಯವಾಗಿ ಯಾವಾಗನೂ ಮಾತನಾಡುತ್ತಿದ್ದರು. ಎಲ್ಲರ ಬಾಯಿಯಲ್ಲೂ ಅದೇ, ಎಲ್ಲರ ಮನಸ್ಸಿನಲ್ಲಿಯೂ ಅದೇ. ತೀವ್ರ ವೈರಾಗ್ಯದ ಭಾವ ಎಲ್ಲರ ಜೀವನವನ್ನು ಆವರಿಸಿತು.
ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡುವುದರ ಮೂಲಕ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಎಂದು ತಿಳಿಸುತ್ತಾ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.